ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 20. mysuru ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಚಾಮರಾಜ ಕ್ಷೇತ್ರದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಗರದ ಜೆಎಲ್ಬಿ ರಸ್ತೆಯಲ್ಲಿನ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ ಮತದಾರರಿಗೆ ಮತ್ತು ಅಭ್ಯರ್ಥಿ ಪರವಾಗಿ ದುಡಿದ ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ನಡೆಯುವ ನಗರ ಪಾಲಿಕೆ ಚುನಾವಣೆ ಹಾಗೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಪಕ್ಷದ ಕಾರ್ಯಕರ್ತ ಮುಖಂಡರುಗಳು ಯಾವ ರೀತಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಪಕ್ಷ ಸಂಘಟನೆ ಮಾಡಬೇಕೆಂದು ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಕೆ ಹರೀಶ್ ಗೌಡ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಆರ್ ಮೂರ್ತಿ, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಂಚೇಗೌಡನಕೊಪ್ಪಲಿನ ರವಿ, ದೇವರಾಜ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಮೇಶ್ ರಾಯಪ್ಪ, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಭಾಸ್ಕರ್ ಗೌಡ, ಮಾಜಿ ಮೇಯರ್ಗಳಾದ ಪುಷ್ಪಲತಾ ಚಿಕ್ಕಣ್ಣ, ಬಿಕೆ ಪ್ರಕಾಶ್, ಮೋದಾಮಣಿ, ಮಾಜಿ ಉಪಮಹಾಪೌರರಾದ ಪುಷ್ಪಾವಲ್ಲಿ, ಕಾಂಗ್ರೆಸ್ ಮುಖಂಡ ಸಿ ಚಂದ್ರಶೇಖರ್, ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷರಾದ ಶಿವಮಾದಣ್ಣ, ಸುಂದರ್ ಕುಮಾರ್, ಸುಶೀಲಾ ಮರಿಗೌಡ, ದೀಪಕ್ ಪುಟ್ಟಸ್ವಾಮಿ, ರವಿ ಎಸ್ ನಾಯಕ್ ರವರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಿರಿಯ ನಾಯಕರು, ಮುಖಂಡರು, ಕಾರ್ಯಕರ್ತರುಗಳು ಹಾಜರಿದ್ದರು.
ಈ ದಿನ ನಮ್ಮ mysuru ಕೊಡಗು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಪರಾಜಿತರಾದಂತಹ ಸಂದರ್ಭ ಮತ್ತು ಚಾಮರಾಜ ಕ್ಷೇತ್ರದ ಎರಡೂ ಬ್ಲಾಕಿನ ಪದಾಧಿಕಾರಿಗಳೇ ಕೃತಜ್ಞತಾ ಸಭೆಯನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ವು. ಇದಕ್ಕೆ ಈ ಸಭೆಗೆ ನಮ್ಮ ಶಾಸಕರಾದ ಕೆ ಹರೀಶ್ ಗೌಡರು ಯಾವ ಕಾರಣಕ್ಕೆ ನಾವೆಲ್ಲ ಸೋತು ಅಂತೇಳಿ ನಾವು ಆಲೋಚನೆಗಳನ್ನು ಮಾಡಬೇಕು. ನಾನು ಇಷ್ಟೆಲ್ಲ ಸಹಾಯವನ್ನು ಮಾಡ್ತಾಯಿದ್ರು ಕೂಡ ನಾನು ಇಷ್ಟೆಲ್ಲ ಜನಗಳಿಗೆ ಮತ್ತು ಮತದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಸುಲಭವಾಗಿ ಸಿಗುವಂಥವನು. ಆ ಥರದಲ್ಲೂ ಕೂಡ ನಾವಿಷ್ಟೆಲ್ಲ ಸೋತಿರ್ತಕ್ಕಂಥದ್ದು ನನಗೆ ಬಹಳ ದುಃಖಕರವಾದದ್ದು. ಇದು ಕೃತಜ್ಞತಾ ಸಭೆಯಲ್ಲ, ಶೋಕ ಸಭೆ ಅಂತೇಳಿ ಹೇಳಿದ್ರು. ಆದರೆ ಈ ನೋವಿನಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈ ನೋವು ಅನ್ನುವಂಥದ್ದು ಲಕ್ಷ್ಮಣರಿಗೆ ಮಾತ್ರ ಈ ನೋವಲ್ಲ, ನಮ್ಮ ಚಾಮರಾಜ ಕ್ಷೇತ್ರದ ಬುದ್ಧಿವಂತರ ಕ್ಷೇತ್ರ. ಆದರೂ ಕೂಡ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಎಲ್ಲ ವರ್ಗದ ಜನಸಾಮಾನ್ಯರು ಕೂಡ ತಲುಪಬೇಕು ಅಂತೇಳಿ ನಮ್ಮ ಚಾಮರಾಜ ಕ್ಷೇತ್ರಕ್ಕೆ ಸುಮಾರು 3,000 ಕೋಟಿಗಳಿಗಿಂತಲೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡ್ಕೊ ಬರ್ತಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸುವಂತಹ ತಂತ್ರಗಳು ಯಾಕೆ ಅನ್ನುವಂಥದ್ದು ಈ ಸಭೆಯಲ್ಲಿ ವ್ಯಕ್ತವಾಯಿತು. ಆದರೆ ಈ ನೋವು ಏನಿದೆ, ಆ ನೋವುಗಳು ಮತ್ತೆ ಆಗಬಾರ್ದು. ಮತ್ತೆ ನಾವು ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಬೇಕು. ನಗರ ಪಾಲಿಕೆ ಚುನಾವಣೆಯಲ್ಲಿ ನಾವು ಸುಮಾರು 15 ನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಮಾಡ್ಕೊಂಡ್ಬರ್ಬೇಕು. ಇದಕ್ಕೆನೆಲ್ಲ ನಾವು ಪಕ್ಷದ ಸಂಘಟನೆಯನ್ನ ಕೆಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಮಾಡಬೇಕು ಅನ್ನುವಂತಹ ಸೂಚನೆಗಳನ್ನ ಈ ಸಭೆಯಲ್ಲಿ ಕೊಟ್ಟರು.
ಮುಂದಿನ ದಿನಗಳೇ ಇದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕಾರ್ಪೊರೇಷನ್ ಎಲೆಕ್ಷನ್.
ಈಗ ಮುಂದೆ
ಈ ಸಭೆಯಲ್ಲಿ ಏನು ಅದ್ರ ಬಗ್ಗೆ ಚರ್ಚೆ ನಡೆಸ್ತೀರಿ ಸರ್?
ನಾವು ಸಂಘಟನೆ, ನಾವು ಕೂಡ ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲಿ ಸೋತು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ನಾವು ಬೂತ್ ಮಟ್ಟದಲ್ಲಿ ನಮ್ಮ ಶಾಸಕರು ಹೇಳಿದಾಗೆ ಅವ್ರು ಯಾವುದೇ ಪಕ್ಷದವರಾಗಿರ್ಬೋದು, ನಾವು ಕಾಂಗ್ರೆಸ್ ಪಕ್ಷ ಅಂತೇಳಿ ನಾವು ಗರ್ವದಿಂದ ಮಾತಾಡೋದು ಬೇಡ.
ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ಳೋಣ. ನಮ್ಮ ಪಕ್ಷದ ನನ್ನ ವಿಚಾರಗಳನ್ನು ಹೇಳಿ ಪಕ್ಷದ ಸಂಘಟನೆಯನ್ನ ಯಾವುದೇ ಭಾರತೀಯ ಜನತಾ ಪಕ್ಷದ ನಂತರ ಅವನ ಮನ ಪರಿವರ್ತನೆ ಮಾಡಬೇಕು. ಮನ ಪರಿವರ್ತನೆಯನ್ನ ಮಾಡಿದಾಗ ಪಕ್ಷ ಸಂಘಟನೆ ಆಗುತ್ತೆ. ಪಕ್ಷಕ್ಕೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಕೊಡ್ತಾರೆ. ನಾವು ಕಾಂಗ್ರೆಸ್ ಪಕ್ಷ ಅಂತೇಳಿ ಯಾವುದೇ ಅಮ್ಮು ಬಿಮ್ ಇರಬಾರ್ದು ಅನ್ನುವಂತಹ ಸೂಚನೆಗಳನ್ನು ಕೊಟ್ಟರು. ಅದರಂತೆ ನಾವೆಲ್ಲ ಕಾರ್ಯಪ್ರವೃತ್ತರಾಗ್ತೀವಿ ಅನ್ನುವಂತಹ ಮಾತುಗಳನ್ನು ನಾನು ಈ ಮುಖಾಂತರ ಹೇಳ್ತೇನೆ. ನಾನು ರವಿ ಮಂಚೇಗೌಡನ ಕೊಪ್ಪಲು, ನಾನು ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷ.
ನಮ್ಮ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಹರೀಶ್ ಗೌಡರಿಗೆ ವಿನಂತಿ ಮಾಡ್ಕೊತೀನಿ, ಇನ್ನ 4-5 ಟರ್ಮ್ ಅವರು MLA ಆಗಬೇಕು, ಕ್ಷೇತ್ರದಲ್ಲಿ ಉಳಿಬೇಕು, ಅವರು ಗಟ್ಟಿಯಾಗಿ ಉಳಿಬೇಕು, ಅವರು ಆಗಬೇಕು, ಮಂತ್ರಿ ಆಗಲಿ ಅವರು. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಪಕ್ಷಕ್ಕೋಸ್ಕರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿಯುವಂತ ಸಾಕಷ್ಟು ಕಾರ್ಯಕರ್ತರಿದ್ದಾರೆ ಸರ್. ದಯಮಾಡಿ ಮೊದಲನೇ ಆದ್ಯತೆಯನ್ನ ನೀವು ಅವ್ರಿಗೆ ಕೊಡಿ. ಇಲ್ಲ ಅಂದ್ರೆ ಅವರ ಶಾಪ ನಮಗೆ ತಟ್ಟುತ್ತೆ, ಅವರ ಶಾಪ ನಮಗೆ ತಟ್ಬಿಡುತ್ತೆ. ಅವ್ರಿಗೆ ನೀವು MLA ಇದು ಕಾರ್ಪೊರೇಷನ್ ಟಿಕೆಟ್ ಕೊಡಬೇಕು, ಅಂಥವ್ರಿಗೇನೆ ಅಧಿಕಾರವನ್ನು ಕೊಡಿಸುವಂತ ಕೆಲಸವನ್ನ, ಸಣ್ಣ ಸಣ್ಣ ಅಧಿಕಾರ ಮೆಂಬರ್ಗಳು ಮಾಡುವಂಥದ್ದು ಅಂಥದ್ದು ಇದಕ್ಕೆಲ್ಲ ಅಂಥವ್ರ ಹೆಸರನ್ನ ದಯಮಾಡಿ. ಸಾಕಷ್ಟು ಇದಾವೆ. ಇವಾಗ ಒಂದು ವರ್ಷ ಆಗೋಯ್ತು, ಏನೂ ಮಾಡಿಲ್ಲ ಯಾರಿಗೂ. ಈಗ ಅದು ಇಮಿಡಿಯೇಟ್ ಆಗಿ ಅದು ಮಾಡಿಸುವಂಥ ಕೆಲಸವನ್ನು ಮಾಡಿ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಪಕ್ಷನ ಬಂದಿದ್ದು ಕಸ ಗುಡಿಸೋರು ಸಾಕಷ್ಟು ಜನ ಇದ್ದಾರೆ, ಶೇರ್ ಹಾಕ್ಸೋರು ಸಾಕಷ್ಟು ಜನ ಇದ್ದಾರೆ. ಸುಮ್ಮನೆ ಬ್ಯಾಗ್ ಹಾಕೊಂಡು 24 ಅವರ್ಸ್ ಸುತ್ತುವಂಥ ಸಾಕಷ್ಟು ಜನ ಪುಷ್ಪವಲ್ಲಿ ಅಂತವ್ರು ಇದ್ದಾರೆ. 24/7 ಏನಪ್ಪ ಈ ಅಮ್ಮ ಎಲ್ಲಿ ನೋಡಿದ್ರು ಉರಿತಾರಲ್ಲ ಅನ್ನುವಂಥ ನನಗೆ ಅನಿಸ್ತಿತ್ತು. ಅಂಥವ್ರು ಅಂದ್ರೆ ಇಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವರ ಹೆಸರು ಹೇಳಿದ್ರೆ ಅಷ್ಟೇ ನಾನು ಸುಮ್ಮನೆ. ಸಾಕಷ್ಟು ಜನ ಇದ್ದಾರೆ. ಮಹಿಳೆಯರಿಗೆ ದೊಡ್ಡ ಆದ್ಯತೆಯನ್ನು ಕೊಡಿ. ಬರೀ 3 ಅಲ್ಲ 5 ಕ್ಷೇತ್ರ ಕೊಡಿ ಸರ್, ಕಾರ್ಪೊರೇಷನ್ ಗೆಲ್ತಾರೆ ಅವರು. 5-6 ಕ್ಷೇತ್ರಗಳನ್ನ ಕೊಡಿ, ಜನರೇ ತಗೊಳ್ಳಿ, ನಿಮ್ ಜೊತೆ ನಾವಿರ್ತೀವಿ. ಪಕ್ಷ ಕಟ್ಟುವಂಥದ್ದಕ್ಕೆ ನೀವು ಯಾವಾಗ ಕರೆದ್ರು ನಾವು ಬರ್ತೀವಿ. ದಯಮಾಡಿ ನಿಮ್ಮ ಮತ್ತೆ ಇನ್ನೊಂದು ನನ್ನ ಮನವಿ, ವೈಯಕ್ತಿಕವಾದ ಮನವಿ, ನನಗೆ ನೀವು ನಮ್ಮ ಮಾವನ ಕಡೆ ರಿಲೇಟಿವ್ ಆಗಬೇಕು. ನೀವು ದಯಮಾಡಿ ಬೇರೆ ಯಾರೋ ಹೇಳಿದ್ನ ಕೇಳುವಂತ ಕೆಲಸ ಮಾಡಬೇಡಿ, ನೀವು ಸ್ವಂತ ಅಸೆಸ್ ಮಾಡಿ. ನನ್ನ ಬಗ್ಗೆ ನನಗೂ ಅವರು ಒಂದಷ್ಟು ತಂದಿಟ್ಟಿದ್ರು ಬಿಗಿನಿಂಗ್ ಸರಿ ರೈಟ್. ಅದೇ ನಾನು ಹೇಳಿದೆ, ನಾನು ನೋಡಿ ಸರ್, ಏನಾದ್ರು ಇದ್ದು ದಯಮಾಡಿ ನೇರವಾಗಿ ನಾನು ಕೇಳಿ. ನಾನು ನೇರವಾಗಿ ಮಾತಾಡುವಂಥ ವ್ಯಕ್ತಿ, ಒಳಗಡೆ ಒಂದು ಹೊರಗಡೆ ಒಂದು ಮಾತಾಡುವಂಥ ವ್ಯಕ್ತಿ ನಾನಲ್ಲ. BJP ನಾನು ಒಕ್ಕಲಿಗರನ್ನೇ ಅಲ್ಲ ಅಂತ ಅಪಪ್ರಚಾರ ಮಾಡಿದ್ರು, ನಾನು ಒಕ್ಕಲಿಗರನ್ನೇ ಅಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಆಯ್ತು, ನಾನು ಒಕ್ಕಲಿಗರಲ್ಲ, ಇನ್ಯಾವ ಜಾತಿ ಅಂತ ಹೇಳ್ಬೇಕಲ್ವ ಅವರು. ನಾನು ಯಾವ ಜಾತಿ ಅಂತ ಹೇಳುವಂತ ಕೆಲಸ ನೋಡಿ, ಈ ಥರ ಕಿಡಿ ಒತ್ತಿ ಕನ್ಫ್ಯೂಷನ್ ಮಾಡಿ ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಈಗ ಬಂದಿರೋ MP ರಾಜಕೀಯ ಗಾಳಿಗಂಧ ಗೊತ್ತಿಲ್ಲ, ಜನರಿಗೆ ಸಿಗಲ್ಲ, ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರದ ಒಂದು ಯೋಜನೆ ತರುವಂಥದ್ದಕ್ಕಾಗಲ್ಲ. ಆದ್ರೂ ಜನಗಳು ಓಟ್ ಹಾಕಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನನಗೆ ಫೈನಲ್ ನಾನು ಕನ್ಕ್ಲೂಷನ್ ಬಂದಿದ್ದು, ನನಗೆ ಯಾಕೆ ನಾನು ಸೋತೆ ಅನ್ನುವಂಥದ್ದಕ್ಕೆ ಒಂದು ಜಾತಿ.
ಜಾತಿ ಅಂದ್ರೆ ನಾನು ಅವರು ಆ ಜಾತಿಗೋಸ್ಕರ ಓಟ್ ಹಾಕಿದ್ರು ಅಂತ ಅಲ್ಲ, ಯಾವುದೋ ವೈಯಕ್ತಿಕವಾದ ವೆಂಜನ್ಸ್ಗೆ ನಿಮ್ ಕಂಡ್ರೆ ನನಗಾಗಲ್ಲ, ನೀವು ಪುಷ್ಪವಲ್ಲಿ ಪರ ಇದ್ದೀರಿ, ಪುಷ್ಪವಲ್ಲಿ ನಾನು ಏನು ಬೇಕು ಕೆಟ್ಟದ್ದು ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಆ ಕೆಲಸ ಈ ಸಾರಿ ನಡೆದಿದೆ. ಬರೀ mysuru ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ಉದ್ದಕ್ಕೂ 10 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಲೂ ಅದಾಗಿದೆ. ಯಾರಿಗೂ ಮುಖಭಂಗ ಮಾಡಬೇಕು ಅನ್ನುವಂಥದ್ದು ನನಗೆ ಬಹಳ ಬೇಸರ ತರುವಂಥದ್ದು ಏನು ಅಂತಂದ್ರೆ, ಸಿದ್ದರಾಮಯ್ಯ ಸಾಹೇಬರು 2 ಬಾರಿ ಮುಖ್ಯಮಂತ್ರಿಗಳಾಗಿ 2 ಬಾರಿನೂ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಸೋತು. ಮೈಸೂರಿಗೆ ಹರೀಶ್ ಗೌಡರು MLA ಆದಮೇಲೆ 900 ಕೋಟಿ ಅವ್ರ ಕ್ಷೇತ್ರಕ್ಕೆ, ಹಿಂದೆ 1800 ಕೋಟಿಯ ಬರೀ ಅವ್ರ ಕ್ಷೇತ್ರಕ್ಕೆ, 3800 ಕೋಟಿ ಇಡೀ ಎಂಟೈರ್ mysuru ನಗರಕ್ಕೆ ಕೊಟ್ಟಿರುವಂಥದ್ದು. ಅಷ್ಟು ಕೃತಜ್ಞತೆ ಇಲ್ಲ ಅಂದ್ರೆ ಅದೆಲ್ಲ ಒಂದ್ ಕಡೆ ನನಗೆ ಬೇಸರ ಆಗ್ತಾ ಇರುವಂಥದ್ದು. ಸಿದ್ದರಾಮಯ್ಯ ಸಾಹೇಬರು ಹೊರಗಡೆ ಹೇಳ್ಕೊಂಡೇ ಇರ್ಬೋದು, ಅವ್ರು ಡೆಫಿನೆಟ್ ಆಗಿ ನೋವಾಗಿದೆ. ಆ ನೋವು ನಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇ. ಮತ್ತೆ ಮುಖ್ಯಮಂತ್ರಿಗಳ ಕ್ಷೇತ್ರ ಈ ಜಿಲ್ಲೆ ಎಷ್ಟು ಬೇಕಾದ್ರೂ ಹಣ ಕೊಡುವಂಥದ್ದು, ಸಾವಿರಾರು ಕೋಟಿ. ಹಿಂದೆ 5 ವರ್ಷ ಬಿಜೆಪಿ ಇದ್ರು 5 ರೂಪಾಯಿ ಕೊಟ್ರ, 5 ರೂಪಾಯಿ ಒಂದು ಯೋಜನೆ ಕೊಡ್ಲಿವಲ್ರಿ. 10 ಹಾಸ್ಪಿಟ್ಲ್ಗಳಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಪ್ರತಿಯೊಬ್ಬರು ಬೆನಿಫಿಟ್ ಪಡ್ಕೊತಾವ್ರೆ, ಪುಕ್ಕಟೆ ಪಡ್ಕೊತಾ ಇದ್ದಾರೆ. ಆ ಕೃತಜ್ಞತೆನೂ ಇಲ್ಲ ಅಂದ್ರೆ ಜನಗಳಿಗೆ ಇದು ಏನು ಅಂತ ಅರ್ಥ ಆಗ್ತದೆ.
ಬಂದವ್ರಿಗೆಲ್ರೂ ನಾವು ಸಹಕಾರವನ್ನು ಕೊಡ್ತೀವಿ ಮತ್ತು ಅವ್ರ ಕೆಲಸ ಏನಾದ್ರು ಇದ್ರೆ ನನ್ನ ಕೈಲಾದದ್ದನ್ನು ನಾನು ಮಾಡ್ತೀನಿ. ಯಾರಿಗಾದ್ರು ಅಧಿಕಾರಿಗಳಿಗೆ ಹೇಳೋದಿರ್ಬೋದು, ಜೊತೆಗೆ ಬೇರೆ ಬೇರೆ ವಿಚಾರಗಳಲ್ಲಿ ಎಲ್ಲ ತಮ್ಮ ಸಹಾಯ ಮಾಡ್ತೀನಿ. ಸ್ಕೂಲ್ ಫೀಸ್ ಇಲ್ಲ ಅಂತಂದ್ರೂ ನಾನು ಕೈಯಿಂದ ನನ್ನ ಸ್ವತಃ ದುಡ್ಡನ್ನು ಕೊಟ್ಟು ನಾನು ಸಹಕಾರವನ್ನು ಕೊಡ್ತಾ ಇದ್ದೀನಿ. ಮದುವೆ ಅಂದ್ರೂ ಸಹಾಯ ಮಾಡ್ತೀವಿ, ಯಾರಾದ್ರು ತೀರೋನವ್ರೆ ಅಂತಂದ್ರೂ ಸಹಕಾರವನ್ನು ಕೊಡ್ತೀವಿ. ಇದನ್ನೆಲ್ಲನೂ ಮಾಡಿಸಿದ ಜನ ಅವರಾಗವ್ರೇನು ಬರಲ್ಲ, ನಮ್ಮ ಕಾರ್ಯಕರ್ತರುಗಳನ್ನೇ ಕರ್ಕೊಂಡ್ಬಂದು ಕೊಡಿಸುವಂಥದ್ದು ಇದು. ಹಣ ನಮ್ಮ ಬೀದಿಯವರು, ನಮ್ಮ ಮನೆ ಹತ್ರದಲ್ಲಿರೋರು ಈ ಥರ ಎಲ್ಲ ತೊಂದರೆ ಆಗೈತೆ ಅಂತ ಅವ್ರ ಕೈಲಿ ನೀವು ಯಾವ ರೀತಿ ಸಹಾಯವನ್ನು ಮಾಡಿಸ್ತೀರಿ ಅದೇ ರೀತಿ ಅವ್ರ ಕೈಲಿ ಓಟ್ ಹಾಕ್ಸ್ಕೊಳ್ಳುವಂಥ ಕೆಲಸನೂ ನಾವು ಮಾಡಬೇಕು.
ಒಪ್ಪಿ ಮುಖ್ಯಮಂತ್ರಿಗಳು 2 ದಿನಕ್ಕೆ ಮೊದಲು ನನಗೆ ನಮ್ಮ ಪುಷ್ಪ ಅಮರ್ನಾಥ್ ಅವರು ಏನು ರಾಜ್ಯ ಮಟ್ಟದ ಉಪಾಧ್ಯಕ್ಷರಾಗಿದ್ದಾರೆ ಆ ಯೋಜನೆ, ಅವರು ಮುಖ್ಯಮಂತ್ರಿಗಳು ಅದನ್ನ ಒಪ್ಪಿ ಇವತ್ತು mysuru ನಗರ ವ್ಯಾಪ್ತಿಗೆ ಒಂದು ಸಮಿತಿ, ನಗರ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಗೆ ಒಂದೊಂದು ಸಮಿತಿಗಳನ್ನು ಮಾಡಬೇಕು ಅಂತೇಳಿ ಒಪ್ಪಿಗೆ ಕೊಟ್ಟಿದ್ದಾರೆ. ಅದರಿಂದ ನಾನು ನಮ್ಮ ಶಾಸಕರಲ್ಲಿ ಮನವಿ ಮಾಡಿದ್ದೇನೆ, ಒಂದು mysuru ನಗರ ವ್ಯಾಪ್ತಿಗೆ ಒಬ್ಬ ಅಧ್ಯಕ್ಷ, 5 ಉಪಾಧ್ಯಕ್ಷರು, 15 ಜನ ಸದಸ್ಯರು, ಅಂದ್ರೆ 21 ಜನ ಆಗುತ್ತೆ ಟೋಟಲ್. ನಾನು ಹೇಳಿದ್ರೆ 3 ವಿಧಾನಸಭಾ ಕ್ಷೇತ್ರ ಬೆಳಿಗ್ಗೆ ತನ್ವೀರ್ ಸೇಠ್ ಅವ್ರಿಗೂ ಹೇಳಿದ್ದೀನಿ, MK Somashekar ಅವ್ರಿಗೂ ಹೇಳಿದ್ದೀನಿ, ನಾನು ನಮ್ಮ ಹರೀಶ್ ಗೌಡ್ರಿಗೂ ಈಗ ಹೇಳಿದೆ. ನಾನು 7 7 ಜನಕ್ಕೆ ನಾವು ಅಕಾಮಿಡೇಟ್ ಮಾಡಬೇಕು, 7 ಕಾರ್ಯಕರ್ತರನ್ನು ಅಕಾಮಿಡೇಟ್ ಮಾಡಬೇಕು.
ಅದರ ಹೆಸರುಗಳನ್ನು ಕೊಡಿ. ಅದಲ್ಲದೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 15 15 ಜನ ಸಮಿತಿ, ಒಬ್ಬ ಅಧ್ಯಕ್ಷರು, 15 ಜನ, ಅದನ್ನ ಸಮಿತಿಯನ್ನು ಕೂಡಲೇ ಮಾಡಿ. ಮತ್ತು ಏನು ಪೆಂಡಿಂಗ್ ಇದೆ, ಮೂಡ ಇರ್ಬೋದು, ಆಶ್ರಯ ಇರ್ಬೋದು, ಆರಾಧನಾ ಇರ್ಬೋದು, ಯಾವುದೇ ಸಮಿತಿನ ಕೂಡಲೇ ನಾವು ಮಾಡಿ ನಮ್ಮ ಕಾರ್ಯಕರ್ತರುಗಳಿಗೆ ನಾವು ಅದನ್ನು ಕೊಡಿಸ್ಬೇಕು ಅನ್ನೋ ಮಾತನ್ನ ಈಗಾಗಲೇ ನಮ್ಮ ಎಲ್ಲ ಶಾಸಕರಿಗೆ ಹೇಳಿದ್ದೇನೆ.
1,09,855 ಓಟು ಬಿಜೆಪಿ ಬಂದಿದೆ. ಈ ಹೆಂಗೆ ಈ ಓಟ್ ಅಲ್ಲಿ ಯಾವ ರೀತಿ ಆಯ್ತು ಅನ್ನೋದಕ್ಕೆ ನಾವು ಈಗ ತಮಗೆಲ್ಲ ಕೃತಜ್ಞತೆ ಸಲ್ಲಿಸಾಯ್ತು. 49,755 ಬಂದಿರೋದಕ್ಕೆ ನಾವು ದುಡ್ದಂತವ್ರಿಗೆ ಕೃತಜ್ಞತೆ ಸಲ್ಲಿಸ್ತೋ. ಆದ್ರೆ 1,09,855 ಓಟು ಬಿಜೆಪಿ ಅಭ್ಯರ್ಥಿ ತೆಗೆದುಕೊಂಡಿರೋದನ್ನ ಇದ್ರ ಬಗ್ಗೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗ್ತಿದೆ.
ಕೃತಜ್ಞತೆಗಳನ್ನ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಅವರು ಎಲ್ಲೂ ಕೂಡ ಒಳಗೆ ಕೂತ್ಕೊಳ್ಳುವಂತ ಕೆಲಸ ಮಾಡಲಿಲ್ಲ. ಅವರು ಹೊರಗಡೆ ಬಂದಿದೆ ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ನಮ್ಗಳಿಗೆ ಒಂದು ಓಡಾಡ್ಲಿಕ್ಕೆ ಇಲ್ಲ, ನಮ್ಮ ಅಭ್ಯರ್ಥಿಗಳು ಬಂದಿದ್ದಾರೆ ಅಂದ್ರೆ ಅವ್ರ ಒಳಗಡೆ ನೋವಿರುತ್ತೆ. ಯಾಕೆಂದ್ರೆ ಸೋಲು ಅನ್ನೋದು ಅಷ್ಟು ಸುಲಭವಾಗಿರಲ್ಲ. ಹಾಗಾಗಿ ನಾನು ಮೊನ್ನೆನೂ ಕೂಡ ಹೇಳಿದೆ, ಧ್ರುವನಾರಾಯಣ್ ಸರ್ ಯಾವಾಗ ಸೋತ್ ಕೂಡಲೇ ಅದರ ನಾಳೆಗೆ ಬಂದು ವಾಕ್ ಮಾಡ್ತಾ ಇದ್ರು ಅಂತ ಒಂದು ಮನೋಸ್ಥೈರ್ಯನ ಲಕ್ಷ್ಮಣ್ ಸರ್ಗೆ ಬರ್ಬೇಕು ಅಂತ ನಾನಾದ್ರೂ ಮನಸ್ಸಲ್ಲಿ ಅನ್ಕೋತಿದ್ದೆ. ಅದೇ ರೀತಿ ಅವರು ಹೊರಗಡೆ ಬಂದು ಓಡಾಡುವಂಥದ್ದು, ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ತುಂಬುವಂಥದ್ದು ನಮ್ಮೆಲ್ಲರಿಗೂ ಕೂಡ ನಿಜವಾಗಿ ಸಂತೋಷ ತರುವಂತ ವಿಷಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.